ಯಾವಾಗಾಯ್ತು ಸರ್, ಏನಾಯ್ತು, ಯಾರು ಮಾಡಿರ್ಬೋದು ಅಂತ?
ಈಗ ಬಳ್ಳಾರಿನಲ್ಲಿ ನಮ್ಮ ತಾಯಿ ಹೆಸರಲ್ಲಿ ರುಕ್ಮಿಣಿ ಲೇಔಟ್ ಅಂತೇಳಿ ಮಾಡಿದ್ದೀವಿ. ಇದನ್ನ ಜಿ ಸ್ಕ್ವೇರ್ ಅಂತ ಕೂಡ ಕರೀತಾರೆ. ಏನಾಗಿದೆ, ಸ- ಸಾಯಂಕಾಲ ಎಲ್ಲರೂ ವಾಕಿಂಗ್ ಮಾಡೋ ಟೈಮ್ನಲ್ಲಿ ಪುಡಾರಿಗಳು ಅಂದ್ರೆ ಭರತ್ ರೆಡ್ಡಿ ಫಾಲೋವರ್ಸ್ ಏನು ಒಂದನೇ ತಾರೀಕು ನಮ್ಮ ಮನೆ ತಮ್ಮನ ಮನೆ ಮೇಲೆ ಗಲಾಟೆ ಮಾಡಿದ್ರು, ಅವರು ಇಲ್ಲಿ ಬಂದು ಒಂದು ಹದಿನೈದು ಜನ ಬಂದು ಪೆಟ್ರೋಲು ಡೀಸೆಲ್ ಹಾಕಿ ಏನೋ ಒಂದು ಮಾಡೆಲ್ ಹೌಸ್ ಅಂತ ನಾವು ಒಂದು ಕಟ್ಟಿದ್ದೀವಿ. ಇದನ್ನ ಜನರಿಗೆಲ್ಲ ತೋರಿಸಿ ನಾಳೆ ಲೇಔಟಲ್ಲಿ ಇಂಥ ಮಾಡೆಲ್ ಹೌಸಸ್ಸೇ ಬರ್ತಾವೆ ಅಂತೇಳಿ ತೋರಿಸ್ಲಿಕ್ಕೆ ಇದೊಂದು ಮಾಡೆಲ್ ಹೌಸ್ ಕಟ್ಟಿದ್ದೀವಿ. ಆ- ಅದನ್ನ ಪೆಟ್ರೋಲು ಡೀಸೆಲ್ ಹಾಕಿ ಕಂಪ್ಲೀಟ್ ಗ್ಲಾಸ್ ಹೌಸ್ನ ಫಸ್ಟು ಗ್ಲಾಸ್ ಡೋರ್ನ ಒಡೆ ಬಡಿದಿದ್ದಾರೆ. ಒಳಗೆ ನುಗ್ಗಿ ಕಂಪ್ಲೀಟ್ ಸ್ಟೆಪ್ಸ್ಗೆ ಪ್ರತಿ ಆ ಕಡೆ ಈ ಕಡೆ ವುಡ್ ಏನೇನು ಫರ್ನಿಚರು ಬೆಡ್ಗಳು ಎಲ್ಲದಕ್ಕೂ ಪೆಟ್ರೋಲು ಡೀಸೆಲ್ ಎಲ್ಲ ಹಾಕಿ ಸೋಫಾ ಸೆಟ್ಗಳು ಎಲ್ಲ ಕಂಪ್ಲೀಟ್ ಸುಟ್ಬಿಟ್ಟಿದ್ದಾರೆ.
ಯಾರು ಮಾಡಿದಾರಂತ ಸರ್?
ಇದನ್ನ ನೂರಕ್ಕೆ ನೂರು ಪರ್ಸೆಂಟ್ ಈಗ ಭರತ್ ರೆಡ್ಡಿ ಫಾಲೋವರ್ಸ್ ಅವರು. ಈಗ ಆತ ಭಸ್ಮ ಮಾಡ್ತೀನಿ ಅಂತ ಹೇಳಿದ್ದಾನೆ. ಅಲ್ಲಿ ಅಲ್ಲಿ ಬಂದು ಭಸ್ಮ ಮಾಡ್ಲಿಕ್ಕೆ ಆಗ್ಲಿಲ್ಲ ಆತನ ಕೈಯಲ್ಲಿ. ಇಲ್ಲಿ ಯಾರು ಇರಲ್ಲ ಅಂತೇಳಿ ಇಲ್ಲಿ ಬಂದು ಇಲ್ಲಿ ಭಸ್ಮ ಮಾಡಿಸಿದ್ದಾನೆ.
ಸರ್, ಈಗ ಅದು ಸಿ ಸಿ ಟಿ ವಿ ಏನಾದರೂ ಇಲ್ಲಿ ಇದಾವ?
ಇಲ್ಲಿ ಸಿ ಸಿ ಟಿ ವಿ ಇಲ್ಲ, ಬಟ್ ಇದನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಮತ್ತೆ ಫೋಟೋ ಸಿಕ್ಕಿದೆ. ಯಾರೋ ಅವರು ಬಂದು ಸುಡ್ಲಿಕ್ಕೆ ಬಂದಿದ್ದಾನಲ್ಲ, ಒಂದನೇ ತಾರೀಕು ಅವ್ನು ಗಲಾಟೆಗೆ ಬಂದಿದ್ದ. ಅವನು ಇಲ್ಲಿ ಎಲ್ಲಿ ನೆಕ್ಸ್ಟ್ ಡೇ ಗಲಾಟೆ ಅಂದ್ರೆ ನಮ್ಮನ್ನ ಪೊಲೀಸರು ಎಲ್ಲಿ ಇದು ಮಾಡ್ತಾರೋ ಅಂತೇಳಿ ಅವನು ಜೀಪ್ ಹಾಕೊಂಡು ಮರಮನಹಳ್ಳಿಗೆ ಹೋಗಿದ್ದಾನೆ. ಮರಮನಹಳ್ಳಿ ಒಂದು ಹೊಲದಲ್ಲಿ ಫೈರ್ ಹಾಕೊಂಡು ಅಲ್ಲಿ ಕಾ- ಇದು ಬೆಂಕಿ ಇದು ಮಾಡ್ಕೊಂತ ಇದ್ರೆ ನಮ್ಮ ಏನು ಶ್ರೀರಾಮುಲುಗೆ ಬಹಳ ಇದ್ದಿದ್ದವರು ಅವರು ಅಲ್ಲಿ ಅವನ್ನ ಹಿಡ್ಕೊಂಡಿದ್ದಾರೆ. ಏನ್ ಇಲ್ಲಿ ಬಂದಿ ಅಂತಂದ್ರೆ ಅವಾಗ ಅವ್ನು ಹೇಳ್ಬಿಟ್ಟು ಇಲ್ಲಿ ಗಲಾಟೆ ಆಯ್ತು ಅದಕ್ಕೆ ಓಡಿ ಬಂದೀವಿ ಅಂತಂದ್ರೆ ಅವರು ಒದ್ದು ಅವನ್ನ ಓಡಿಸಿದ್ದಾರೆ.
ಹ್ಞೂ.
ಅವನೇ ಇಲ್ಲಿ ಫೋಟೋ ಅದು ಕೂಡ ಸೇಮ್ ಸಿಕ್ಕಿದೆ.
ಸರ್, ಈಗ ದೂರು ಕೊಡ್ತಾ ಇದ್ದೀರಾ ಸರ್, ಹೆಂಗೆ?
ದೂರ ಈಗಾಗಲೇ ಎಸ್ ಪಿ ಮೇಡಮ್ ನಾನು ಫೋನ್ ಮಾಡಿ ಹೇಳಿದ್ದೀನಿ. ಕೌಲ್ ಬಜಾರ್ ಸ್ಟೇಷನ್ ಇವರು ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಉದಯ ರವಿ ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ಇದನ್ನ ನೋಡ್ಕೊಂಡು ನಾವು ಕೇಸ್ ಮಾಡ್ತೀವಿ. ಇದನ್ನು ಮುಲಾಜೆ ಇಲ್ಲ ಮಾಡ್ತೀವಿ.
ಓಕೆ.